ಹೇಳ್ಕೊಡ್ಲಿಕ್ಕೆ ಬಂದಿರತಕ್ಕಂಥ ಶ್ರೀ ಗೋವರ್ಧನ್ ಸರ್ ಅವರೇ ಮತ್ತು ಕದಂ ಸರ್ ಅವರೇ ಮತ್ತು ಹೂಗಾರ್ ಸರ್ ಅವರೇ, ಇನ್ನೊಬ್ಬ
Atesh Patil sir, regional manager.
Regional manager ಆಗಿರ್ತಕ್ಕಂಥ ಮಹಾಂತೇಶ್ ಪಾಟೀಲ್, Atesh Patil ರವರೇ, ಸೇರಿರುವಂಥ ಎಲ್ಲ ಅಫ್ಜಲ್ಪುರ ತಾಲೂಕಿನ ಎಲ್ಲ ರೈತ ಬಂಧುಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು.
Atesh Patil sir, Atesh Patil.
ಬಹುಶಃ ಇದನ್ನು ನಾವು ಬಳಸಿದ್ದೇವೆ, ಭಾಳ ಚೆನ್ನಾಗಿಲ್ಲ, ನೀವೆಲ್ಲ ನೋಡಿದ್ದೀರಿ. ಎಷ್ಟು ಶ್ರದ್ಧೆಯಿಂದ ಮಾಡ್ತೀರಿ ಅಷ್ಟು ಫಲ ಐತೆ ಅದ್ರೊಳಗೆ. Where there is a will there is a way ಅಂತ ಹೇಳ್ತಾರಲ್ಲ, ಮನಸ್ಸಿದ್ದಲ್ಲಿ ಮಾರ್ಗ ಇರ್ತದಂತ. ನಾವು ಬಹುಶಃ ಒಂದು ಎಕರೆಗೆ 99 ಟನ್ ಕಬ್ಬು ತೆಗೆದ್ವಿ. ಸುಮಾರು 2,500 ಜನ ನೋಡಾಕ್ ಬಂದ್ರು ನಮ್ಮ ಹೊಲನ, ಕಂಟಿನ್ಯೂಸ್ ನೋಡಾಕ್ ಬರ್ತಿದ್ರು. ನಾವು ಈಗ ಮಾಡಿಲ್ಲ, ಯಾಕಂತ ಕೇಳಿದ್ರೆ ನನಗೆ ಸಿಕ್ಕಾಪಟ್ಟೆ ಪ್ರೋಗ್ರಾಮ್ ಆಗ್ಬಿಟ್ಟಿರ್ತಾವ, ನನಗೆ ಒಟ್ಟ ಮಠದಾಗ ಇರಕ್ಕೆ ಸುಧಾ ಜನ ಬಿಡ್ತಾ ಇಲ್ಲ, ನನಗದನ್ನ ಮಾಡೋಕ್ಕಾಗಲ್ದು. ಮಾಡಿ ತೋರ್ಸಂದ್ರೆ ಈಗ ಮತ್ತೆ ತೋರಿಸ್ಬೋದು. ಒಬ್ಬ ರೈತ ಒಬ್ಬ ಪ್ರೋಗ್ರಾಮ್ ಹೇಳಕ್ ಬಂದವ್ರಂಕ ನಾನು ಸಲ್ಕಿ ಇಸ್ಕೊಂಡು ಕಸ್ಕೊಂಡು ಒಗದ್ಬಿಟ್ರು ಕಬ್ಬನೆ. ನೀವು ಬೇಕಂದ್ರೆ ನಮ್ಮನ್ನು ಕೇಳ್ರಿ, ನಾವು ನಿಮ್ಮ ಜೋಳಿಗೆಗೆ ಹಾಕ್ತೀವಿ, ನೀವು ಒಕ್ಕಲ್ತನ ಮಾಡೋದು ಅವಶ್ಯಕತೆ ಇಲ್ಲ ಅಂತಂದ್ರು. ಹಿಂಗಾಗಿ ಭಾಳ ಅವತ್ತು ಯಾಕಂದ್ರೆ ಅವ್ರು ಸುಳ್ಳು ಹೇಳಿ ನಾನು ಅವತ್ತು ತಿಂದು ಬಿಡ್ಬೇಕಾಯ್ತು, NPK bio 95 ಬಿಡ್ಬೇಕಾಯ್ತು. ಅವ್ರ ಕಾರ್ಯಕ್ರಮ ತಪ್ಪಿಸಿ ಕಬ್ಬಿನಲ್ಲಿ ಕುಂತಿದ್ದೆ ನಾನು, ಸುಮ್ಮನೆ ಗೊತ್ತಾಗ್ಲಾರ್ದು. ಅವರು ಫೋನ್ ಹಚ್ಚಿ ನಿನ್ನ ಮಾಡಿ ಹಿಡಿದ್ಬಿಟ್ರು ನನಗೆ. ಹೇಳೋದು ಹಿಂಗಾಗಿ ಅನಿವಾರ್ಯ ಬಿಟ್ಟು ಹೋಗ್ಬೇಕಾಯ್ತು ನಾನು. ನನಗೆ ನನ್ನ ಪೂರ್ತಿ ಮನಸ್ಸು ಈ ಕಡೆ ಇಂಟ್ರೆಸ್ಟ್, ಆ ಕಬ್ಬು ಬೆಳೆದು ಆಲ್ಮೇಲ್ಕ ಆದರ್ಶ ಆಗಿ ತೋರಿಸ್ಬೇಕಂತ ಹೇಳಿ ಮುಂದೆ ಆಗ್ಲಿಲ್ಲ, ಈಗೂ ಆಗ್ತಾ ಇಲ್ಲ ನನಗೆ. ಯಾಕಂದ್ರೆ ಪ್ರೋಗ್ರಾಮ್ ಎಲ್ಲ ಮಿನಿಸ್ಟರ್ ಲೆವೆಲ್ ಪ್ರೋಗ್ರಾಮ್ ಹೋಗಿರ್ತೀನಿ, ನಿಮ್ಮ ಹಾಗೆ ನನಗೆ ಅದಕ್ಕೆ ಡೆಡಿಕೇಟ್ ಮಾಡಕ್ ಆಗಂಗಿಲ್ಲ, ಸಮಯ ಜಗಳ ತೆಗಿತಾರೆ ಜನ ಎಲ್ಲ ಬಂದು. ಅದಕ್ಕೆ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ನೀವು ಲಿಂಬಿ ಬೆಳೀರಿ, ಏನಾರ ಬೆಳೀರಿ, ಒಟ್ಟ ನಿಮ್ಮ ಹೊಲದಾಗ ಇದನ್ನು ತಗೊಂಡು ಹೋಗಿ ಬಳಸ್ರಿ, ಬಹಳ ಅದ್ಭುತ ರಿಸಲ್ಟ್ ಇದೆ. ವಿಷಮುಕ್ತ ಆಹಾರ. ಒಟ್ಟ ನೀವು 100 ಬೆಳಿತಿದ್ರೆ 150 ಮಟ ಬೆಳಿತೀರಿ. ಅಂದ್ರೆ ಇದಕ್ಕೆ ಈಗ ನಿಮ್ಮ ಭೂಮಿಗೆ ಒಂದು ಚಟ ಕಲಿಸಿರ್ತೀನಿ. ನೀವು ತಂಬಾಕು ತಿನ್ನೋನಿಗೆ ಹೆಂಗ ಕಿಸೆದಾಗ ಕೈ ಹೊಕ್ಕಿರ್ತೈತಿ ಅದ್ ಗುಟ್ಲೆ, ಹಾಗೆ ಗುಟ್ಕಾ ತಿನ್ನೋನಿಗೆ ಆ ಕಡೆನೂ ಹೊಕ್ಕಿರ್ತೈತಿ. ಹಂಗೆ ಭೂಮಿಗೆ ಒಂದು ಚಟ ಏನಂದ್ರೆ, ನಾವು ಇಷ್ಟು ದಿವಸ ಇದನ್ನ ಹಾಕ್ಬಿಟ್ಟಿವಿ, ಅದಕ್ಕೆ ಯೂರಿಯಾ, DAP ಇವನ್ನೆಲ್ಲ ಹಾಕ್ಬಿಟ್ಟಿವಿ, ರಾಸಾಯನಿಕಗಳನ್ನ ಹಾಕಿವಿ. ಇನ್ನು ಮುಂದೆ ನೀವೇನ್ ಮಾಡ್ಬೇಕಂದ್ರೆ 10 ಚೀಲ ಹಾಕ್ತಿದ್ರೆ ಒಂದು 5 ಚೀಲ ಹಾಕ್ರಿ ಫಸ್ಟ್, ಇದನ್ನ ಅರ್ಧ ಹಾಕದ. ಆ ನಂತರ ಮುಂದೆ 5 ಚೀಲ ಹಾಕ್ತಿದ್ರೆ 3 ಚೀಲಕ್ಕೆ ಬನ್ರಿ. ಅದು ಕಲ್ತಿ ಚಟ ಬಿಡಿಸ್ಬೇಕಲ್ಲ, ಹಂಗೆ ಬಿಡಾಕದು ಕುತ್ತಿಗೆ ಚೀಗ್ದಂಗ ಆಗ್ತದೆ. ಸೊ ಸ್ವಲ್ಪ ಅದನ್ನ ಬಿಡಿಸ್ಕೊಂತ ಇದನ್ನ ಹೆಚ್ಚು ಮಾಡ್ಕೊಂತ ಇದ್ರ ಮೇಲೆ ನಂಬಿ ಇಟ್ಕೊಂಡು ಹೋಗ್ರಿ. ನಿಮ್ ಕೇಳಿದ್ದು ನಿಮ್ ಭೂಮಿನ ಕೊಡ್ತೈತಿ ನಿಮ್ಗೆ, ನೀವು ಬ್ಯಾಂಕಿಗೆ ಸಾಲ ಕೊಡಂಗ ಹಾಕಿರಿ. ಅದಕ್ಕೆ ನೀವು ಅದನ್ನ ನೀರ್ ಬಿಡೋದ್ರ ಮೇಲೆ ಇದೆ. ಒಬ್ಬ ರೈತರು ಏನ್ ಮಾಡ್ತಾರ, ನೀರ್ ಬಿಟ್ಟು ಎಲ್ಲಾರ ಹೋಗಿ ಆರಾಮ್ ಕಟ್ಟಿಗೆ ಊರಾಗ ಕಟ್ಟಿ ಮೇಲೆ ಮಾತಾಡ್ಕೊಂಡ್ ಕುಂತಿರ್ತಾರ. ಒಬ್ಬೊಬ್ಬ ರೈತರಂಕ್ರು ಒಕ್ಕಲ್ತನ ಮಾಡೋದು ನಾವು ಸ್ವತಃ ನೋಡಿ ಜಗ್ ನೋವು ಆಗ್ತೈತಿ ರೈತರ ಬಗ್ಗೆ ಹೇಳ್ಬೇಕಂದ್ರ. ಈ ದಂಡಾಗಿಂದ ಕಲ್ಲು ಹೋಗಿತಾರ, ಒಂದ್ ಡಮಕ್ ಅಂತ ನೀರ್ ಹೋಗೈತೆ ಅಂತಾರ, ದಪ್ಪ ಅಂದ್ರೆ ಇನ್ನೂ ನೀರು ಬಂದಿಲ್ಲ ಅಂದ್ರೆ ಮತ್ತೆ ಹೋಗ್ಬಿಡುದು ಊರಾಗ ಪಟ್ಪಟ್ಟಿ ತಗೊಂಡು. ಅವ್ರದ್ದೆಲ್ಲ ಹರಿದು ಹಳ್ಳಕ್ಕೆ 95 NPK ಅಲ್ಲಿ ಹಳ್ಳದಾಗ ಹೋಗಿರ್ತೈತಿ. ಕಬ್ಬು ಬಾ ಅಂದ್ರೆ ಹೆಂಗ್ ಬರ್ತೈತಿ? ಇನ್ನೂ ಅಷ್ಟು ಉದ್ದ ಐತೆ ಅಂದ್ರೊಳಗೆ ಇಲ್ಲೇ ನಿಂತ್ಕೊಂಡು ನೋಡಿ ಅದು ಪೂರ್ತಿ ವೇಸ್ಟ್ ಆಗ್ಲಾರ್ದಂಗೆ ಪೂರ್ತಿ ನಾವು ಬಿಟ್ಟಂತದ್ದು ಅದಕ್ಕೆ ಹೋಗಿ ಮುಟ್ಬೇಕದ. ಹಂಗೆ ನಿಷ್ಠೆಯಿಂದ ನೀವು ಮಾಡಿದ್ರೆ ಕಸ ಗಿಸ ಎಲ್ಲ ತೆಗಿಸಿ ಚಲೋತ್ನಾಗ ಗೊಬ್ಬರಕ್ಕೆ ಹಾಕೋ ರೊಕ್ಕ ಇದಕ್ಕೆ ಹಾಕ್ಬಿಡ್ರಿ, ನಿಮ್ಗೆ ದೊಡ್ಡ ಅನುಕೂಲ ಇದೆ ಇದ್ರಾಗ. ನೀವು ಪ್ರತಿಯೊಂದಕ್ಕೂ ಅದಕ್ಕೆ ಇದನ್ನ ಆದಷ್ಟು ಇದನ್ನ ಕಡಿಮೆ ಮಾಡ್ರಿ. ಇದು ಎಲ್ಲ ರಾಸಾಯನಿಕ ಹಾಕದ. ನೀವೇನಾದ್ರೂ ನಿಮ್ಮ ಮುಂದಿನ ಮಕ್ಳಿಗೆ ಕೊಡ್ಬೇಕಾಗಿತ್ತು ಅಂತ ಕೇಳಿದ್ರೆ ಬ್ಯಾಂಕಿನ ಅಕೌಂಟ್ನ್ಯಾಗ ರೊಕ್ಕ ಇಟ್ಟು ಕೊಡಬೇಡ್ರಿ. ನಿಮ್ಮಪ್ಪರ್ ನಿಮ್ಗೆ ಹೆಂಗೆ ಬಳುವಳಿಯಾಗಿ ಬಿಟ್ಟು ಹೋಗ್ಯಾರಲ್ಲ ಭೂಮಿನ ಚಲೋದು, ಆ ಭೂಮಿನ ಅವ್ರಿಗೆ ಕೊಟ್ಟು ಹೋಗ್ಬಿಡ್ರಿ ಸಾಕು, ಅದೇ ನಿಮ್ ದೊಡ್ಡ ಕೊಡುಗೆ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ಹಂಗೆ ಕೆಲಸ ಮಾಡ್ರಿ ಅಂತ ಹೇಳಿ ಎಲ್ಲರಿಗೂ ನಮಸ್ಕಾರ.